ಅಲ್ಲಿಂದ ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಸಾದ ಎಲ್ಲ ತಗೊಂಡು ಮತ್ತು ಸುಬ್ರಹ್ಮಣ್ಯಕ್ಕೆಲ್ಲ. ಹಾಗೆ ಅವಳ ಲೆಕ್ಕದಲ್ಲಿ ಹೇಳಿಕೊಂಡದ್ದು. ಹೋಗಿ ಮಾಮಿಯವರ ಹೋಟೆಲಿಗೆ ಬಂದಿದ್ದೆ. ನನ್ನ ಫೇವ್ರೆಟ್ ಲೆಮನ್ ಸೋಡಾ ಕೊಟ್ಟರು. ಚುಬ್ಬಮ್ಮ ನಡಿಲಿಕ್ಕೆ ಆಗ್ತಿಲ್ಲ, ಪೆಟ್ಟು ಬಿದ್ದಿದೇನೋ. ಹೇಳಿ ಆಯಿತಾ, ಸೀಸನ್ ಏನು ಗೊತ್ತುಂಟಾ, ಮಳೆಗಾಲದಲ್ಲಿ ಆಗುದು. ಜಿಗುಜ್ಜೆ ದಿಗುಜ್ಜೆ ಅಂತೆಲ್ಲ ಹೇಳ್ತಾರೆ ಇದಕ್ಕೆ. ಹೋಗ್ಲಿಕ್ಕಿಲ್ಲ, ಇದು ತೊಡೆ ಉಂಟಲ್ಲ, ತೊಡೆಗೆ ಏನೋ ಚೂರು ಪೆಟ್ಟಾಗಿದೆ, ಹಾಗೆ ಗಾಯ ಅಂತ ಮಾಡ್ದ ಅವನು. ಶನಕ ಶನಕ ಮರಯ್ಯ ಅವನು ನಮ್ಮದೇ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳೆದು ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ. ಇವತ್ತು ನಾನು ಹೇಳಿದಾಗೆ ನಿನ್ನೆಗೆ ವರ್ಕ್ ಅದೆಲ್ಲ ಮುಗೀತು, ಅಡಿಕೆದೆಲ್ಲ ಕೆಲಸ ಕೂಡ ಮುಗಿದಿದೆ. ಇನ್ನು ಅದರದ್ದು ಸಿಪ್ಪೆ ಉಂಟಲ್ಲ, ಅದು ಗೋಣಿಯಲ್ಲಿ ತುಂಬಿಸ್ಬೇಕಷ್ಟೇ. ಅದು ನಾನು ಅಪ್ಪ ಹೀಗೆ ಫ್ರೀ ಇರುವಾಗ ತುಂಬಿಸಿಡ್ಬೋದು. ಹಾಗೆ ಅದು ಕೊಟ್ಟಿಗೆಯಲ್ಲಿ ಉಂಟು. ಬಿಟ್ಟರೆ ಇವತ್ತಿಂದ ಅದು ಅಡಿಕೆದು ಕೆಲಸಕ್ಕೆ ಜನ ಇರೋದಿಲ್ಲ ಯಾರು ಕೂಡ. ನಾನೊಂದು ಸ್ವಲ್ಪ ಫ್ರೀ. ಮತ್ತೇನಂತ ಹೇಳಿದರೆ ಮೇಸ್ತ್ರಿ ಅವರು ಇನ್ನು ಯಾವಾಗ ಬರ್ತಾರೆ ಗೊತ್ತಿಲ್ಲ, ಅವ್ರು ಬಂದಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಬೋದು. ಅವ್ರು ಬಂದರೆ 2-3 ಜನ ಅಷ್ಟೇ. ಹಾಗೆ ಮತ್ತು ಇವತ್ತು ಸ್ವಲ್ಪ ಫ್ರೀ ಇದ್ದೇನೆಲ್ಲ ಅಂತೇಳಿ ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕುಂಟು ನನಗೆ. ಒಂದು ಬ್ಯಾಂಕಿಗೆಲ್ಲ ಹೋಗ್ಲಿಕ್ಕುಂಟು, ಸ್ವಲ್ಪ ವರ್ಕ್ ಉಂಟು ನನಗೆ. ಕೆಲವೆಲ್ಲ ಪೆಂಡಿಂಗ್ ಇದ್ದ ವರ್ಕೆಲ್ಲ ಮಾಡಿ ಬರಲಿಕ್ಕುಂಟು. ಹಾಗೆ ಬೆಳಗಿದ ಕೆಲಸ ಎಲ್ಲ ಆಯಿತು, ದನಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು. ಇವತ್ತು ಅಪ್ಪ ದನಗಳನ್ನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ, ಅವರು ಮೇಯಿಸ್ಕೊಂಡು ಕರ್ಕೊಂಡು ಬರ್ಬೋದು. ಹಾಗೆ ಇನ್ನೊಂದು ತಿಂಡಿ ತಿಂದು ಸುಬ್ರಹ್ಮಣ್ಯಕ್ಕೆ ಹೊರಡುದೆ. ದಿವಸ ಆಯಿತು ಬೆಂಡೆಕಾಯಿ ಕೊಯ್ದು. ಹಾಗೆ ಬೆಂಡೆಕಾಯಿ ಇರುವುದನ್ನೆಲ್ಲ ಕೊಯ್ಕೊಂಡು ಹೋಗುವ ಅಂತ ಇದ್ದೇನೆ. ಯಾಕಂತೇಳಿದರೆ ಬೆಳೆದ್ರೆ ಮತ್ತೆ ತಿನ್ನಲಿಕ್ಕೂ ಅಲ್ಲ, ಸೇಲ್ ಮಾಡಲಿಕ್ಕೂ ಅಲ್ಲ. ನಿನ್ನೆ ಕೂಡ ಬೆಂಡೆಕಾಯಿ ಸಾಂಬಾರು, ಮೊನ್ನೆ ಕೂಡ ಅದೇ. ಹಾಗೆ ಇದನ್ನು ಸೇಲ್ ಮಾಡುವ ಅಂತ ನೋಡುವ ಎಷ್ಟು ಸಿಗ್ತದೆ ಅಂತ. ಇಷ್ಟು ಬೆಂಡೆಕಾಯಿ ಸಿಕ್ಕಿತ್ತು. ಇದು 2 kg ಅಷ್ಟು ಇರ್ಬೋದಾ ಅಂತ ಗೊತ್ತಿಲ್ಲ ನನಗೆ. ಇದನ್ನಿನ್ನು ಕೊಡುವ, ತಗೊಂಡು ಹೋಗುವ ಇನ್ನು. ದನಗಳನ್ನು ಬಿಟ್ಟೆಲ್ಲ ಬಂದು ಅಪ್ಪ ಇವತ್ತು ಕರ್ಕೊಂಡು ಹೋಗಲಿಲ್ಲ, ಅವರಿಗೆ ಆಗೋದಿಲ್ಲಂತೆ. ಅವರು ನಿನ್ನೆ ಒಂದು ಹೇಳ್ತಾರೆ, ಇವತ್ತೊಂದು ಹೇಳ್ತಾರೆ. ನಾನು ಹೊರಟೆ. ಒಂದು ಸ್ವಲ್ಪ ಬೆಂಡೆಕಾಯಿ ಉಂಟು, ಅದು ಕೂಡ ಕೊಡಲಿಕ್ಕುಂಟು. ಮತ್ತು ಹಾಂ, ಈಗ ನೆನಪಾಯಿತು, ಇದು ಕೊರಗಜ್ಜಂದು ದೇವಸ್ಥಾನಕ್ಕೆ ಹೋಗ್ಲಿಕ್ಕುಂಟು, ಒಂದು ಮುಷ್ಟಿ ಕಾಣಿಕೆ ಹಾಕ್ಲಿಕ್ಕುಂಟು, ಅದನ್ನು ಎತ್ತಿಟ್ಟಿದ್ದೆ. ಈಗ ಹೋಗಿ ತಗೊಂಡು ಬರ್ತೇನೆ. ನೆನಪಾದ್ದು ವ್ಲಾಗ್ ಮಾಡುವಾಗ ನೆನಪಾಯಿತು, ಇಲ್ಲಾಂದರೆ ಈಗ ಸ್ಕೂಟಿ ಹತ್ತಿ ಸೀದಾ ಹೋಗ್ತಿದ್ದೆ ನಾನು.
ಇದು ಹರಕೆ ನಂದು ಒಂದು ಮುಷ್ಟಿ ಉಂಟು ಕಾಯಿನ್. ಇದನ್ನು ನಾನೊಂದು ಅಕ್ಕನ ವಿಷಯವಾಗಿ ಹೇಳ್ಕೊಂಡಿದ್ದೆ, ಅದು ಆಯಿತು. ಹಾಗಾಗಿ ನನಗೆ ಹೋಗಲಿಕ್ಕೆ ಟೈಮ್ ಸಿಗೋದಿಲ್ಲ, ಇವತ್ತು ಸಿಕ್ಕಿದೆ. ಹಾಗಾಗಿ ಹೇಗೋ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಆಚೆ ಹೋಗ್ತೇನೆ ಅಂತೇಳಿ ಸುಬ್ರಹ್ಮಣ್ಯಕ್ಕೆ. ಹಾಗೆ ಕೈಕಂಬಕ್ಕೆ ಹೋಗಿ ಬೆಂಡೆಕಾಯಿ ಕೊಟ್ಟು ಅಲ್ಲಿಂದ ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಸಾದ ಎಲ್ಲ ತಗೊಂಡು ಮತ್ತು ಸುಬ್ರಹ್ಮಣ್ಯಕ್ಕೆಲ್ಲ ಹೋಗಿ ಮತ್ತೆ ಈಚೆ ಬರೋದು. ಹಾಗೆ ಎಷ್ಟೊತ್ತಾಗ್ತದೆ ಬರುವಾಗ ಅಂತ ಗೊತ್ತಿಲ್ಲ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರೋದು ಅಷ್ಟೇ. ಪ್ರಸಾದ ಸಿಕ್ಕಿತು. ಇದು ಒಂದು ನಾನು ಪುಚ್ಚಕನಿಗೆ ಕೊಡಬೇಕು, ಒಂದು ನನಗೆ. ಹಾಗೆ ಅವಳ ಲೆಕ್ಕದಲ್ಲಿ ಹೇಳಿಕೊಂಡದ್ದು. ಹೋಗುತ್ತೀನು. ನಾನು ಎಂಥ ಪ್ರಾಬ್ಲಮ್ ಬಂದರೂ ಕೂಡ ಫಸ್ಟ್ ಕೊರಗಜ್ಜನಿಗೊಂದು ಹೇಳ್ಕೊಂಡು ಬಿಡೋದು, ದೇವರೇ ಕಡಿಮೆ ಆಗಲಿ, ಅಥವಾ ನಂಗೆ ಕಾಲು ನೋವಿತ್ತಲ್ಲ ಅವಾಗ ಕೂಡ ಹೇಳ್ಕೊಂಡಿದ್ದೆ. ಮತ್ತು ಒಂದು ನನ್ನ ಅಕ್ಕಂದು ಗೋಲ್ಡ್ ಮಿಸ್ ಆಗಿತ್ತು, ಹಾಗೆ ಅದು ಸಿಗಲಿ ಅಂತ ಹೇಳ್ಕೊಂಡು ಮುಷ್ಟಿ ಕಾಣಿಕೆ ಹೇಳ್ಕೊಂಡಿದ್ದೆ, ಅದು ಸಿಕ್ಕಿತ್ತು. ಹಾಗಾಗಿ ಇವತ್ತು ಹೇಗೂ ನಂಗೆ ಹೋಗ್ಲಿಕ್ಕುಂಟು, ಟೈಮ್ ಮಾಡಿ ಬರಲಿಕ್ಕೆ ಅಂತೂ ಕೆಲಸ ಅಲ್ಲ ಯಾವತ್ತು, ಅದಕ್ಕೋಸ್ಕರ ಇವತ್ತು ಹೋಗುವಾಗಲೇ ದೇವ್ರಿಗೆ ಕೊಟ್ಟು ಹೋಗುವ ಅಂತ. ಇವಾಗೊಂದು ನೆಮ್ಮದಿ ಆಯ್ತು, ಇಲ್ಲಾಂದರೆ ಅಯ್ಯೋ ಅದನ್ನು ಕೊಡಲಿಲ್ಲ ಕೊಡಲಿಲ್ಲ ಅಂತ ಯಾವಾಗಲೂ ಟೆನ್ಷನ್ ಇರ್ತದೆ. ಕೊಟ್ಟಾಯ್ತು, ಈಗ ಸುಬ್ರಹ್ಮಣ್ಯಕ್ಕೆ ಹೋಗುದು. ನಾನು ಮಾಮಿಯವರ ಹೋಟೆಲಿಗೆ ಬಂದಿದ್ದೆ, ನನ್ನ ಫೇವ್ರೆಟ್ ಲೆಮನ್ ಸೋಡಾ ಕೊಟ್ಟರು. ಬ್ಯಾಂಕಲ್ಲಿ ವರ್ಕ್ ಆಯಿತು, ಇನ್ನು ನಾನು ಮನೆಗೆ ಹೋಗೋದು. ಎಂತಂತ ಹೇಳಿದರೆ ನಮ್ಮದು ಬ್ಯಾಂಕಿದ್ದು ಬ್ರ್ಯಾಂಚ್ ಅಲ್ಲಿತ್ತು, ದೇವಸ್ಥಾನದ ಹತ್ರ ಇತ್ತು, ಇವಾಗ ಇಲ್ಲಿಗೆ ಶಿಫ್ಟ್ ಆಗಿದೆ. ನಂಗೆ ಮೊನ್ನೆ ಒಂದು ಒಬ್ಬರಿಂದ ಗೊತ್ತಾಯ್ತು, ಇಲ್ಲಾಂತಂದರೆ ನಾನು ಇವತ್ತು ಅಲ್ಲಿ ಹುಡ್ಕೊಂಡು ಹೋಗಿ ಅಲ್ಲಿ ಇಲ್ಲ ಅಂಥೇಳಿ ಇಲ್ಲಿ ಬರಬೇಕಿತ್ತು. ಹಾಗೆ ಏ ದೀಪಿ ಅಮ್ಮ ಎಂಥದೋ ಪೆಟ್ಟು ಮಾಡ್ಕೊಂಡು ಬಂದಿದ್ದಾಳೆ. ಅಮ್ಮು ದೂರ ಹೋಗಿದ್ಯಮ್ಮ? ನಾನೀಗ ಸುಬ್ರಹ್ಮಣ್ಯದಿಂದ ಬಂದೆ. ನಾನು ಬಂದದಕ್ಕೆ ಬೆಕ್ಕುಗಳೆಲ್ಲರೂ ಓಡಿ ಬಂದರು. ಹಾಗೆ ಸೌಂಡ್ ಕೇಳಿ ನೋಡಿ ಬಂದರೆ ದೀಪಿ ಬಂದಿದ್ದಾಳೆ ನನ್ನ ಮಗು. ಚುಬ್ಬಮ್ಮ ನಡಿಲಿಕ್ಕೆ ಆಗ್ತಿಲ್ಲ, ಪೆಟ್ಟು ಬಿದ್ದಿದೇನೋ. ನೋಡಿ ಹೊಟ್ಟೆ ಎಲ್ಲ ಚಪ್ಪಟೆ ಕಟ್ಟಿದೆ. ಹಾಲತ್ರ ಕಂಡುಕೊಂಡೋಗಿ ಬಿಡ್ತೇನೆ. ನಿನಗೆ ಒಂದು ತಂಗಿ ಬರಲಿಲ್ಲ ಅಂತ ಒಂಚೂರು ಏನು ಇರಲಿಲ್ವಾ ಮಂಡೆಯಲ್ಲಿ? ಹಾಂ, ಕಿರ್ಚಿತಾನೆ ಅವ. ಬಾ ಅಮ್ಮ, ದೂ ಹೋಗಿದ್ಯಮ್ಮ? ಓ ನವಿಲು ನವಿಲು. ಹೋಯ್ತು ಹೋಯ್ತು. ನಾನು ಪಂಪ್ ನಿಲ್ಲಿಸಲಿಕ್ಕೆ ಬಂದದ್ದು, ನವಿಲು ಸಿಕ್ಕಿತ್ತು. ಅದನ್ನು ನಿಮಗೆ ಸಹ ತೋರಿಸುವ ಅಂತ ಅಂದ್ಕೊಂಡೆ. ಅದು ಓಡ್ತಾ ಉಂಟು, ನನ್ನನ್ನು ನೋಡಿದರೆ ಓಡ್ತಾ ಉಂಟು. ನವಿಲು ಇದ್ದರೆ ತುಂಬ ಒಳ್ಳೆಯದು, ಯಾಕಂತ ಹೇಳಿದರೆ ಈ ವಿಷ ಹಾವೆಲ್ಲ ಇರ್ತದಲ್ಲ, ನಾನು ಕೆಲವೊಮ್ಮೆ ವ್ಲಾಗಲ್ಲಿ ತೋರಿಸ್ತೇನೆಲ್ಲ ಹಾವು ಸಿಕ್ಕಿತ್ತು ಅಂತ, ಅದನ್ನೆಲ್ಲ ಅದು ತಿಂತದೆ. ಹಾಗಾಗಿ ಹೆದರಿಕೆ ಇಲ್ಲ ನವಿಲಿದು. ಮತ್ತು ನಮಗೆ ಕೆಲವರೆಲ್ಲ ಹೇಳ್ತಾರೆ ತರಕಾರಿ ಮಾಡಿದ್ದಕ್ಕೆಲ್ಲ ಬಂದು ಉಪದ್ರ ಮಾಡ್ತದೆ, ಅಲಸಂಡೆ ಎಲ್ಲ ಇರ್ತಲ್ಲ ಅದರ ಬೀಜ ಎಲ್ಲ ಕುಕ್ಕಿ ಹಾಕ್ತದೆ, ಮೆಣಸೆಲ್ಲ ಹಾಳು ಮಾಡ್ತದೆ ಅಂತ. ನಮಗೆ ಹಾಗೆ ಎಂಥ ಉಪದ್ರ ಇಲ್ಲ ನವಿಲಿದು.
ಅವುಗಳವುಗಷ್ಟೇ ಬರ್ತವೆ, ಅವುಗಳಷ್ಟಕ್ಕೆ ಹೋಗ್ತವೆ. ಮಧ್ಯಾಹ್ನ ಮೇಲಿಂದ ಇವತ್ತು ಒಂಚೂರು ರೆಸ್ಟ್ ತಗೊಳ್ಳಿಲ್ಲ. ಅಪ್ಪ ಹೇಳಿದರು ದನಗಳನ್ನು ಕರ್ಕೊಂಡು ಬಾ ಅಂತ. ಈ ದನಗಳು ಎಂತ ಮಾಡಿದರು ಗೊತ್ತುಂಟಾ? ಸೀದಾ ಹೊಳೆಗೆ ಓಡಿದರು. ಹೊಳೆಗೆ ಓಡಿ ರಿಟರ್ನ್ ಬರ್ತಾರಾ? ಇಲ್ಲ. ಅಲ್ಲಿಂದ ಮತ್ತೆ ನಮ್ಮದು ಕೆಳಗೆ ತೋಟದ ಹತ್ರ ಸ್ಪೇಸ್ ಉಂಟು, ಅಲ್ಲಿ ತನಕ ಹೋಗಿ ಮತ್ತು ಲಾಸ್ಟಿಗೆ ನಾನು ನೀರಲ್ಲಿ ಕಟ್ಟಿ ಹಾಕಿದೆ ಮೂವರನ್ನು ಕೂಡ. ಮತ್ತು ಸ್ವಲ್ಪ ಹೊತ್ತು ಎಲ್ಲರಿಗೂ ಸಹ ಸ್ವಲ್ಪ ಸ್ವಲ್ಪ ನೀರೆಲ್ಲ ಹಾಕಿ ಸ್ನಾನ ಎಲ್ಲ ಮಾಡಿಸಿದೆ. ಆಮೇಲೆ ಕೂಲ್ ಡೌನ್ ಆದಮೇಲೆ ದನಗಳನ್ನು ಕರ್ಕೊಂಡು ಬಂದೆ. ಈ ದನಗಳಿಗೆ ಕಿವಿಯಲ್ಲಿ ಗಾಳಿ ಹೋದರೆ ಉಂಟಲ್ಲ, ಹೇಳೋದು ಬೇಡ, ಅವುಗಳು ಕೇಳೋದಿಲ್ಲ ನಾವೆಂತ ಹೇಳಿದರು. ಈ ಊರಿಡೀ ಓಡಲಿಕ್ಕೂ ರೆಡಿ ಇರ್ತವೆ. ಮಾಮೂಲಿ ನಾನು ಕರ್ಕೊಂಡು ಬರುವಾಗ ಉಂಟಲ್ಲ, ಹೆಜ್ಜೆ ಇಡಲಿಕ್ಕೂ ಕಷ್ಟ ಆಗ್ತದೆ. ಆ ಸಿಚುವೇಷನಲ್ಲಿ ಉಂಟಲ್ಲ, ಊರಿಡೀ ಬೇಕಾದರೆ ಓಡ್ತವೆ, ಅಷ್ಟು ಸ್ಟ್ರೆಂತ್ ಇರ್ತದೆ ಅವಿಗೆ. ಸೊ ಅವುಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿ ಒಳ್ಳೆ ತಿನ್ನಲಿಕ್ಕೆ ಹಾಕಿ ನಾನೀಗ ಮತ್ತೆ ಹುಲ್ಲಿಗೆ ಬಂದೆ. ಇವತ್ತು ನಾನು ಬರುವಾಗಲೇ ಎಷ್ಟೊತ್ತಾಗಿದೆ ಗೊತ್ತುಂಟು? ಸುಬ್ರಹ್ಮಣ್ಯದಿಂದ ಬರುವಾಗಲೇ 12:45 ಮತ್ತೆ ಬಂದು ಮೊಸರಲ್ಲಿ ಊಟ ಮಾಡಿದ್ದು 10 ನಿಮಿಷ ಫೋನಲ್ಲಿ ಒಬ್ಬರದ್ದು ಬ್ಲಾಗ್ ನೋಡಿದೆ. ನೋಡುವಾಗಷ್ಟೇ ಅಪ್ಪ ಹೇಳಿದ್ದು ದನ ಕರ್ಕೊಂಡು ಬಾ ಅಂತ. ಈ ಅಪ್ಪ ದಿವಸ ಇಡೀ ಎಂತ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಇವಾಗಂತೂ ಅಡಿಕೆದು ಸಿಪ್ಪೆ ಉಂಟಲ್ಲ, ಅದು ತುಂಬಿಸ್ತಾ ಇದ್ದಾರೆ. ನಾನು ಅಂದ್ಕೊಂಡಿದ್ದೆ ಅಪ್ಪ ಹುಲ್ಲಾದರೂ ಮಾಡಿರ್ಬೋದು ಅಂತ, ಅದು ಮಾಡಲಿಲ್ಲ. ನಾನೇ ಮಾಡಲಿಕ್ಕೆ ಬಂದೆ ಇವಾಗ. ಇರಲಿ, ಹುಲ್ಲಲ್ಲ, ಹುಲ್ಲೊಂದು ಮಾಡಿ ಹೋಗುವ. ಹುಲ್ಲು ಅಂತಂದರೆ ನನಗೇನು ಅಂಥ ಕಷ್ಟ ಅಂತಲ್ಲ ಹುಲ್ಲು ಮಾಡೋದು, ಹುಲ್ಲು ಇಲ್ಲ ಅಂತ ಅದೇ ಸಮಸ್ಯೆ. ಅಲ್ಲಿ ಒಂದು ಕಟ್ಟ ಹುಲ್ಲಾಗಲಿಕ್ಕೆ ಒಂದು 2 ಗಂಟೆ ಆದರೂ ಹುಲ್ಲು ಹಿರಿಬೇಕು. ಅಷ್ಟೊತ್ತು ನನ್ನ ಈ ಕಾಲಲ್ಲಿ ಬಲ ಹಾಕಲಿಕ್ಕೆ ಉಂಟಲ್ಲ, ನನ್ನಿಂದ ಆಗೋದಿಲ್ಲ. ಅದಲ್ಲದೆ ಇವಾಗ ದನಗಳನ್ನು ಕರ್ಕೊಂಡೋಗಿ ನೋವು ಸ್ಟಾರ್ಟ್ ಆಗಿದೆ, ಎಂತಾಗ್ತದೆ ಗೊತ್ತಿಲ್ಲ. ಮತ್ತು ನಾಡಿದ್ದು ಸೋಮವಾರ ಆಸ್ಪತ್ರೆಗೆ ಹೋಗ್ಲಿಕ್ಕುಂಟು, ಡಾಕ್ಟ್ರ್ ಎಂತ ಹೇಳ್ತಾರೆ ಅಂತ ನೋಡಬೇಕಷ್ಟೆ. ಮಾವಿನ ಮಿಡಿ ಹೋಗಿದೆ, ಅದರಲ್ಲಿ ಮಂಗ ಬಂದಿದೆ ಅಂತ ನೋಡಿದೆ. ಮಂಗ ಅಲ್ಲ, ಅದು ದೊಡ್ಡದು ಕುಪ್ಪುಲು ಅಂತ ಹೇಳ್ತಾರಲ್ಲ, ಅದರದ್ದು ಹೆಸರೇ ಹೇಳ್ಬಾರ್ದಂತೆ, ಹೇಳಿದರೆ ಅದು ಗೆಲುವಿನ ಹಕ್ಕಿ ಅಂತೆ ಕುಪ್ಪುಲು ಅಂತ ಹೇಳೋದು. ಅದು ನೋಡಿದರೆ ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ. ನನಗೆ ಯಾವತ್ತೂ ಒಳ್ಳೆಯದಾದ್ದು ಅಂತಲೇ ಇಲ್ಲ. ಅದು ನೋಡಿದ ದಿವಸ ಯಾರಾದರೂ ಬೈತಾರೆ, ಮತ್ತು ಬೀಳ್ತೇನೆ, ಏಟು ಮಾಡ್ಕೊಳ್ತೇನೆ, ಬೈಗಳು ಕೇಳ್ಕೊಳ್ತೇನೆ, ಇದೇ ಆಗ್ತದೆ ನನಗೆ ಯಾವಾಗಲೂ ಅದನ್ನು ನೋಡಿದರೆ. ಮತ್ತು ನಿಮಗೆ ಏನಾಗ್ತದೆ ಅಂತ ಹೇಳಿ ಆಯಿತಾ. ಕುಪ್ಪಲು ಅಂತ ಹೇಳಿದರೆ ಗೊತ್ತಾಯ್ತಾ, ಕಾಗೆ ಥರ, ಅದಕ್ಕೆ ಕೇಸರಿ ಕಲರ್ದು ರೆಕ್ಕೆ ಇರ್ತದೆ, ಮತ್ತು ಉದ್ದ ರೆಕ್ಕೆ ಹಿಂದೆಗೆ ಕಪ್ಪು ಕಲರ್ದು ಇರ್ತದೆ. ಹೆಸರು ನಾವು ಕುಪ್ಪುಲು ಅಂತ ಹೇಳ್ತೇವೆ ಈ ಕಡೆ ಎಲ್ಲ. ಹಾಗೆ ಕೂರ ಓಡಿಸು, ಇವನು ವಾಟರ್ ಥೆರಪಿ ಎಲ್ಲ ಮಾಡಿ ಬಂದ. ಇದು ಉಂಟಲ್ಲ ಜೀಗುಜ್ಜೆ ಮರ, ಎಂತ ಹೇಳೋದು, ದಿವಿನ್ ಹಲಸು ಅಂತ ಹೇಳ್ತಾರ ಅಂತ ಬೇರೆ ಕಡೆ ಎಲ್ಲ, ನನಗೆ ಗೊತ್ತಿಲ್ಲ. ಇದಕ್ಕೆ ಇದರಲ್ಲಿ ಮೊನ್ನೆ ಎರಡೇನೋ ಇತ್ತು. ಈ ಟೈಮಲ್ಲಿ ಆಗ್ತದಂತ ನನಗೆ ಗೊತ್ತಿಲ್ಲ. ಮೊನ್ನೆ ಎರಡಿತ್ತು ನಾನು ನೋಡಬೇಕಾದ್ರೆ. ಅದನ್ನು ತಿನ್ನಲಿಕ್ಕೆ ಬಂದದ್ದು ಅನ್ನಿಸ್ತದೆ ಮಂಗ. ಎಸೆ ಈಚೆ ಕಾಡಲ್ಲ, ಅದು ಮರದಿಂದ ಹಾರಿ ಇಲ್ಲಿ ಬರ್ತೇವೆ, ಹೇಗೆ ಇದ್ದರೂ ಸಹ ಬರ್ತೇವೆ. ಅದು ಖಾಲಿಯಾಗಿದೆ, ಕಾಣ್ತಿಲ್ಲ ಇವಾಗ. ಎರಡಿತ್ತು ಈ ಮರದಲ್ಲಿ. ಮತ್ತು ಈ ಟೈಮಲ್ಲಿ ಆಗ್ತದಂತ ನನಗೆ ಹೇಳಿ ಆಯಿತಾ. ಸೀಸನ್ ಏನು ಗೊತ್ತುಂಟಾ, ಮಳೆಗಾಲದಲ್ಲಿ ಆಗುದು.
ಜಿಗುಜ್ಜೆ ದಿಗುಜ್ಜೆ ಅಂತೆಲ್ಲ ಹೇಳ್ತಾರೆ ಇದಕ್ಕೆ. ಹುಲ್ಲಾಯಿತು ಒಂದು ಕಟ್ಟ, 4:45 ಕಳೀತು. 3:20ಕ್ಕೆ ಬಂದಿದ್ದೆ. ಒಂದಿಷ್ಟು ಚಿಕ್ಕ ಕಟ್ಟ ಹುಲ್ಲಾಗಲಿಕ್ಕೆ ಇಷ್ಟು ಹೊತ್ತಾಗ್ತದೆ ನನಗೆ. ಹಾಗೆ ಇವಾಗ ಇದು ಕೂಡ ಹಾಕ್ಕೊಳ್ತಿದ್ದೇನೆ, ನೋವು ಚೂರು ಕಡಿಮೆ ಆಗ್ತದೆ ಇದು ಹಾಕಿದರೆ. ಒಂದು ವೇಳೆ ಯಾರಿಗಾದರೂ ಎಂತ ಅಂತ ಹೇಳಿದರೆ, ಹೀಗೆ ಫ್ರ್ಯಾಕ್ಚರ್ ಆಗಿದ್ದರೆ ಈ ಥರದ್ದು ಬೆಲ್ಟ್ ಸಿಗ್ತದಲ್ಲ, ಆ್ಯಂಕಲ್ ಬೆಲ್ಟ್ ಅಂತ ಹೇಳಿದರೆ ಸಿಗ್ತದೆ. ಅದನ್ನು ಹಾಕಿದರೆ ಎಂತ ಹೇಳಿ ನೋವೆಲ್ಲ ಅಷ್ಟು ಗೊತ್ತಾಗೋದಿಲ್ಲ, ಮತ್ತು ನಡೆಯುವಾಗ ಗ್ರಿಪ್ ಸಿಗ್ತದೆ ಅಂತೇಳಿ ನಾನು ಜಾಸ್ತಿ ಇವಾಗ ಇದನ್ನು ಹಾಕ್ಕೊಳ್ತಿದ್ದೇನೆ, ನೋವಾಗ್ತದೆ ಅಂತ ಹೇಳಿ. ಇದೊಂದು ಗೊನೆ ಬಿದ್ದಿದೆ, ಕಟ್ ಮಾಡಿಕೊಂಡು ಹೋಗ್ತೇನೆ. ಮತ್ತು ನಾಳೆ ಬೆಳಿಗ್ಗೆ ನಾನು ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಹೋಗ್ತೇನಲ್ಲ, ಆಗ ಇದನ್ನು ಕೊಡ್ಬೋದು. ಇದು ಮೈಸೂರಿದು ಗೊನೆ ಆಯಿತಾ, ಇದಕ್ಕೆ ಕದಲಿಷ್ಟು ಸಹ ರೇಟ್ ಇರುವುದಿಲ್ಲ. ಹಾಗೆ ನೋಡಲಿಕ್ಕೆ ಮಾತ್ರ ಚಂದ. ಒಂದು ಬಾಳೆಹಣ್ಣು ಹಣ್ಣಾದರೆ ಅದರ ನೆಕ್ಸ್ಟ್ ಡೇ ಅರ್ಧ ಮುಕ್ಕಾಲು ಹಣ್ಣಾಗಿರುತ್ತದೆ. ಅದಕ್ಕೆ ಹಣ್ಣಾಗೋಕ್ಕಿಂತ ಮುಂಚೆಯೇ ಇದನ್ನು ಕೊಡ್ತಾರೆ. ಇದರಲ್ಲಿ ಬನ್ಸ್ ಮಾಡಲಿಕ್ಕೆ ಆಗ್ತದೆ ಆಯಿತಾ, ತುಂಬ ಟೇಸ್ಟ್ ಆಗ್ತದೆ. ಮೊನ್ನೆ ಸಲ ಇತ್ತು ನನಗೆ ಬನ್ಸ್ ಮಾಡುವಂತೇಳಿ ಎಣ್ಣೆ ಇರಲಿಲ್ಲ, ತೆಂಗಿನೆಣ್ಣೆ ಖಾಲಿಯಾಗಿತ್ತು, ಹಾಗೆ ಮಾಡಲಿಲ್ಲ. ಈ ಸಲ ಇದು ಹಣ್ಣಿಲ್ಲಲ್ಲ, ಒಂದು ವೇಳೆ ಹಣ್ಣಿದ್ದರೆ ಮಾಡ್ಬೋದಿತ್ತು. ನೀವು ಯಾರಾದರೂ ಮಾಡ್ತೀರಾ ಮೈಸೂರು ಬಾಳೆಹಣ್ಣಿದು ಬನ್ಸ್ ಅಂತ ಹೇಳಿ ಆಯಿತಾ ನಂಗೆ ಕಮೆಂಟಲ್ಲಿ. ಹುಲ್ಲಿಂದ ಬಂದು ಹಾಳಿ ತಗೊಂಡು ಬಂದಿದ್ದೆ, ಅದೆಲ್ಲ ಒಣಗಿ ಹೋಗಿದ್ದೆ ಮೊನ್ನೆ ರಾಶಿ ಹಾಕಿದ್ದು. ಅದನ್ನೆಲ್ಲ ಕಟ್ ಮಾಡಿ ಒಂದು ಸರ್ತಿ ದನಗಳಿಗೆ ಹಾಕಿ ಆಯಿತು. ಅವುಗಳಿಗೆ ತಿನ್ನಲಿಕ್ಕೆ ಏನಾದರೂ ಬೇಕಾಗ್ತದಲ್ಲ, ಅದಕ್ಕೆ ಕಟ್ ಮಾಡಿ ಹಾಕಿದೆ. ಇನ್ನು ಉಳಿದದನ್ನೆಲ್ಲ ಕಟ್ ಮಾಡಿ ತೆಗೆದಿಟ್ಟು ನನಗೆ ಬಟ್ಟೆ ವಾಶಿಗೆ ಹೋಗ್ಲಿಕ್ಕೆ ಉಂಟು. ದೀಪಿಗೆ ಓಡಾಡಲಿಕ್ಕೆ ಆಗೋದಿಲ್ಲ, 2 ದಿವಸದಿಂದ ಇರಲಿಲ್ಲ ಇವಳು. ನಾನೇ ಕರ್ಕೊಂಡೋಗಿ ಹಾಲೆಲ್ಲ ಕುಡಿಸಿ ಊಟ ಎಲ್ಲ ಆಯಿತು ಇವಳದು. ಮಲಗಿದ್ದಾಳೆ, ಮಧ್ಯಾಹ್ನ ಮೇಲಿಂದ ಇಲ್ಲೇ ಇದ್ದಾಳೆ, ಇನ್ನೂ ಹೋಗಲಿಕ್ಕಿಲ್ಲ. ಇದು ತೊಡೆ ಉಂಟಲ್ಲ, ತೊಡೆಗೆ ಏನೋ ಚೂರು ಪೆಟ್ಟಾಗಿದೆ, ಹಾಗೆ ಗಾಯ ಎಂತ ಕಾಣಿಸೋದಿಲ್ಲ, ಎಂತಾಗಿದೆ ಗೊತ್ತಿಲ್ಲ. ಏನಾದರೂ ಈ ಗೂಬೆ ಉಂಟಲ್ಲ ಅದು ಮೆಟ್ತದಂತೆ, ಅದು ಮೆಟ್ಟಿದರೆ ನೋವು ಏನಾದರೂ ಆಗಿದೆ ಏನಾದರೂ ಗೊತ್ತಿಲ್ಲ. ಒಂಥರ ಕಾಲು ಚೊಟ್ಟಿಕೊಂಡು ಹೋದಾಗ ಈಗೀಗೆ ಅಲ್ಲ, ಇದುವೇ ನೋವು, ನೋವು ನಡೆಯುವಾಗಲೇ ಗೊತ್ತಾಗ್ತದೆ. 2 ದಿವಸದಲ್ಲಿ ಇದ್ದ ಉಣುಗನ್ನೆಲ್ಲ ಕಾಡಲ್ಲಿರುವುದನ್ನೆಲ್ಲ ತಗೊಂಡು ಬಂದಿದ್ದಾಳೆ. ಕಿವಿಯಲ್ಲಿ ಉಂಟು, ಇಲ್ಲಿ ಉಂಟು, ಇಲ್ಲಿ ಉಂಟು. ನನಗೆ ಇವಳ ಸ್ವರ ಕೇಳುವಾಗ ಗೊತ್ತಾಗ್ತದೆ ದೀಪಿ ಯಾರು ಪಡಿ ಯಾರು ಅಂತ. ಇವಳು ಅಂತ ಮಾಡ್ತಾಳೆ. ನಾನು ಬಂದು ಫಸ್ಟ್ ಹಿಡ್ದದೆ ಇವಳನ್ನು. ನಾನು ದೀಪಿ ಬಂದ್ಲು ಅಂತ ತುಂಬ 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 ಖುಷಿ ಆಯಿತು ನನಗೆ. ಅಮ್ಮನ ಹಾಗೆ ಚೂರು ನಾಡಾಡಿ ಎಂತ ಮಾಡೋದು, ಬೆಕ್ಕನ್ನು ಕಟ್ಟಿ ಹಾಕ್ಲಿಕ್ಕೆ ಆಗೋದಿಲ್ಲಲ್ಲ, ಅದೇ ಸಮಸ್ಯೆ. ಕಟ್ಟಿ ಹಾಕಿದರೆ ಯಾರನ್ನು ಅಂತ ಕಟ್ಟಿ ಹಾಕೋದು ನಾನು.
ಈ ಸಿಪ್ಪೆ ನೋಡಿ, ಹೀಗೆ ಅವರು ರಾಶಿ ಹಾಕಿಟ್ಟು ಹೋಗಿದ್ದಾರೆ. ಇದನ್ನೆಲ್ಲ ಹೀಗೆ ಗೋಣಿಗೆ ತುಂಬಿಸಿ ಬಳ್ಳಿಯಲ್ಲಿ ಕಟ್ಟಿಡಬೇಕು. ಮಳೆಗಾಲಕ್ಕೆ ಬಚ್ಚಲಿಗೆ ಬೆಂಕಿ ಹಾಕಲಿಕ್ಕೆ ಬೇಕಾಗ್ತದೆ ನಮಗೆ. ಮತ್ತು ನಾನು ಹಾಲು ಕರೀಲಿಕ್ಕೆ ಹೋಗ್ತೇನಲ್ಲ, ಆ ಟೈಮಲ್ಲಿ ನುಸಿ ಕಚ್ಚುತ್ತದೆ ಬೆಳಗ್ಗೆ. ಆವಾಗ ಒಂದು ಸ್ವಲ್ಪ ಹೊಗೆ ಹಾಕಿ, ಒಂದು ಹೊಗೆ ಇದು ಹಾಕಲಿಕ್ಕೆ ಅಂತೇಳಿ ಒಂದು ಚಿಕ್ಕ ಪಾತ್ರೆ ಉಂಟು, ಅದರಲ್ಲಿ ಒಂದು ಸ್ವಲ್ಪ ಇದರ ಸಿಪ್ಪೆ ಒಂದು 4 ಕೆಂಡ ಹಾಕಿ ತಗೊಂಡೋದ್ರೆ ಒಂದು ಸ್ವಲ್ಪ ಹೊತ್ತು ನುಸಿದು ಪ್ರಾಬ್ಲಮ್ ಇರೋದಿಲ್ಲ. ಹಾಗೆ ಮತ್ತು ಈ ಕಳಿ ಸಹ ಉಂಟು ನೋಡಿ, ಇದು ಸಹ ಉಂಟು ತುಂಬಿಸಲಿಕ್ಕೆ. ಹಾಗೆ ಇದು ಉಂಟಲ್ಲ, ಇದು ಬಾತ್ರೂಮ್ ಮತ್ತು ಟಾಯ್ಲೆಟ್ ಎರಡು ಉಂಟು. ಮತ್ತು ಈಚೆದು ಇದು ನಮ್ಮದು ಕಿಚನು ಮತ್ತು ನಂದು ರೂಮು, ಅಡಿಕೆದು ಸ್ಟಾಕ್ ರೂಮ್ ಎಲ್ಲ ಕೂಡ. ಮತ್ತು ಇಷ್ಟು ಸ್ಪೇಸ್ ಸಿಗ್ತದೆ ಅಂತ ಹೇಳಿ ಅಂದ್ಕೊಂಡೇ ಇರಲಿಲ್ಲ. ಇದು ಇನ್ನು ಕಟ್ಟಿಗೆ ಇಡಲಿಕ್ಕೆ ಸ್ಪೇಸ್. ಮತ್ತು ಇಲ್ಲಿ ಒಂಚೂರು ಇಲ್ಲಿ ಮೊದಲು ನಮ್ಮಲ್ಲಿ ಬಟ್ಟೆ ತೊಳಿಲಿಕ್ಕೆ ಮತ್ತು ಪಾತ್ರೆ ವಾಶ್ ಮಾಡಲಿಕ್ಕೆ ಅಂತೇಳಿ ನಲ್ಲಿ ಎಲ್ಲ ಇಟ್ಟು ಒಂದಿತ್ತು, ಅದನ್ನು ಮಾಡಲಿಕ್ಕೆ ಉಂಟು ಇಲ್ಲಿ. ಹಾಗೆ ಮತ್ತು ಇದೆಲ್ಲ ಬೇಕು, ಸ್ಪೇಸ್ ಬೇಕಾಗ್ತದಲ್ಲ. ಹಾಳೆಲ್ಲ ಕಟ್ ಮಾಡಿ ನಾನು ಸೀದಾ ಬಟ್ಟೆ ವಾಶ್ ಮಾಡಲಿಕ್ಕೆ ಬಂದೆ. 5:30 ಆಯಿತು. ಇನ್ನೊಂದು 10-15 ಮಿನಿಟ್ಸಲ್ಲಿ ವಾಶ್ ಮಾಡಿ ಹೋಗ್ಬೋದು ನಾನು. ಇದು ನನ್ನ ಬಟ್ಟೆ ಮಾತ್ರ ಇರೋದು, ಅಪ್ಪಂದಾದರೆ ಇದ್ದರೆ ಒಂದು ಹಾಫ್ ಆ್ಯನ್ ಅವರ್ ಬೇಕು ಅವ್ರ ಬಟ್ಟೆ ವಾಶ್ ಮಾಡಲಿಕ್ಕೆ, ನಂದು ಮಾತ್ರ ಇರೋದು. ಹಾಗಾಗಿ ಬೇಗ ವಾಶ್ ಮಾಡಿ ಹೋಗುದೆ. ಗಾಳಿ ಬೀಸ್ತಾ ಉಂಟು ಇವತ್ತು, ಯಾಕೆಂತ ಗೊತ್ತಿಲ್ಲ. ಮಳೆ ಬರಲಿಕ್ಕೆ ಕೆಲವೊಮ್ಮೆ ಗಾಳಿ ಬೀಸ್ತದೆ. ಮಧ್ಯಾಹ್ನ ನೀವು ಗಾಳಿ ಬೀಸಬೇಡಿ, ಈಗ ಸಂಜೆ ಆಗುವಾಗ ಎಂತಕ್ಕೆ ಗಾಳಿ. ವಾಶ್ ಮಾಡಿ ಎಲ್ಲ ಆಯಿತು. ಇನ್ನಿದನ್ನು ತಗೊಂಡೋಗಿ ಒಣಗಿಸ್ಲಿಕ್ಕೆ ಹಾಕಿ, ಬಚ್ಚಲಿಗೊಂದು ಬೆಂಕಿ ಹಾಕಿ, ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಹುಲ್ಲಾಕಿ ವ್ಲಾಗ್ ಎಂಡ್ ಮಾಡಬೇಕು. ಹಾಗೆ ಅದಷ್ಟಾದರೆ ನನ್ನ ಸಂಜೆದ ಕೆಲಸ ಮುಗೀತದೆ. ಮತ್ತು ನಂದು ಎಡಿಟಿಂಗ್, ಮತ್ತೇನಾದರೂ ರೀಲ್ ಹಾಕ್ತೇನೆ ನಾನು ಸಮ್ಟೈಮ್ಸ್. ಇವತ್ತೆಂತ ಮಾಡಲಿಲ್ಲ, ಇವತ್ತು ನಾನು ಪೇಟೆಗೆಲ್ಲ ಹೋಗಿ ಲೇಟೆಲ್ಲ ಆಯ್ತಲ್ಲ, ಹಾಗಾಗಿ ಮಾಡಲಿಲ್ಲ. ಕೆಲವೊಮ್ಮೆ ರೀಲ್ಸ್ ಹಾಕಿದರೆ ಅದು ಕೂಡ ಎಡಿಟ್ ಮಾಡಲಿಕ್ಕೆ ಇರ್ತದೆ. ಹಾಗೆ ಎಡಿಟ್ ಮಾಡಿ ಮತ್ತು ಊಟ ಮಾಡೋದು, ಮಲಗೋದು. ನಂಗೆ ಅಷ್ಟೊತ್ತಾಗುವಾಗ ಟೈಮ್ ಹೇಗೆ ಹೋಗ್ತದೆ ಅಂತಲೇ ಗೊತ್ತಾಗೋದಿಲ್ಲ. ಹಾಗೆ ಮತ್ತು ಎಲ್ಲರೂ ಹೇಳ್ತೀರಿ ನೈಟ್ ಕೂಡ ವ್ಲಾಗ್ ಮಾಡಿದ್ದೆ. ನಾನು ನೈಟ್ ವ್ಲಾಗ್ ಮಾಡಿ ಎಡಿಟ್ ಮಾಡೋದು ಎಷ್ಟೊತ್ತಿಗೆ, ಮಧ್ಯರಾತ್ರಿ ಆಗ್ಬೋದು. ಬೆಳಿಗ್ಗೆ ಎದ್ದು ಹಾಲು ಕರಿಬೇಕಲ್ಲ ನನಗೆ, ಅದೇ ಇರೋದು ಕಷ್ಟ. ಎಂತ ಮಾಡೋದು ಅವನು? ಶನಕ ಶನಕ ಮರಯ್ಯ ಅವನು, ನಮ್ಮದೇ ಶನಕ ಅವನು. ಇವನೊಂದು ಎಂತ ಹೋಗುವ ಕೂರ ಬಾ, ಹೋಗುವ ಬಾ ಅಣ್ಣ, ಅದು ನಮ್ಮ ಶನಕ ಅಲ್ವಾ, ಬಾ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಎಲ್ಲ ಕೆಲಸ ಕೂಡ ಆಯಿತು. ಇನ್ನು ಒಂದು ಸಂಜೆ ಚಹಾ ಮಾಡಿ ಕುಡಿದು ಸ್ನಾನ ಮಾಡಿ ವ್ಲಾಗ್ ಎಡಿಟ್ ಮಾಡಿದರೆ ಮುಗೀತು. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಆದರೆ ಪ್ಲೀಸ್ ಮಾಡಿ ಆಯಿತಾ. ನಾನು ಕೆಲವೊಮ್ಮೆ ರೀಲ್ಸ್ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಹಾಗೆ ಮತ್ತು ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆದರೆ ನಿಮಗೆ ನಾನು ಎಷ್ಟೊತ್ತಿಗೆ ವ್ಲಾಗ್ ಅಪ್ಲೋಡ್ ಮಾಡ್ತೇನೆ ಆವಾಗ ಲಿಂಕ್ ಹಾಕಿರ್ತೇನೆ, ನೀವು ವಾಟ್ಸಪ್ಪಿಂದಲೇ ನೋಡ್ಕೊಳ್ಬೋದು. ಹಾಗೆ ಸಿಗುವ ಮತ್ತೆ, ಬಾಯ್.